ನಮ್ಮ ಮನೆ ತುಂಬಾ ಆಕರ್ಷಣೀಯವಾಗಿ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು ಅಂತಂದ್ರೆ ಆದ್ರೆ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅನ್ನೋದು ನಮಗೆ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ.
ಸೊ ನಾವೇನು ಮಾಡ್ತೀವಿ, ಸೈಟ್ ವಿಸಿಟ್ ಮಾಡಿ ಅವ್ರ ರಿಕ್ವೈರ್ಮೆಂಟ್ಸ್ ಏನಿದೆ ತಿಳ್ಕೊತೀವಿ. ಅದು ಏನಕ್ಕೆ ಬಂತ ಅಂದರೆ ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ 20 to 25 years.
So, ನೀವು ಎಷ್ಟು ವರ್ಷ ವ್ಯಾರಂಟಿ ಕೊಡ್ತೀರಾ?
ಅದು ಏನು ಕಿತ್ಕೊಂಡು ಬರೋ ಚಾನ್ಸೇ ಇಲ್ಲ. ಕಸ್ಟಮರ್ ಯಾವ್ದು ರಿಕ್ವೈರ್ಮೆಂಟ್ಸ್ ಬ್ರ್ಯಾಂಡ್ ಕೇಳ್ತಾರೋ ಆ ರಿಕ್ವೈರ್ಮೆಂಟ್ಸ್ ಮಾಡ್ಕೋ.
ಓ, ಅವ್ರು ಕೇಳಿದ ಬ್ರ್ಯಾಂಡಲ್ಲೇ ಮಾಡ್ಕೊಡ್ತೀರಾ ನೀವು?
ಇವಾಗ ಏನು ಈಗ ಇದಕ್ಕೂ ಪ್ಲೈವುಡ್ಗೂ ಮತ್ತು ಲ್ಯಾಮಿನೇಟ್ಗೆ ನೀಟಾಗಿ ಬಾಂಡಿಂಗ್ ಆಗುತ್ತೆ.
ಓಕೆ.
8 ಅವರ್ಸ್ ಈ ಮಷೀನಲ್ಲಿ ಇಡ್ತೀವಿ. ಸೊ ಈ ಮಷಿನ್ ನೋಡಿಕೊಂಡು ಕಂಪ್ಲೀಟ್ ಒಂದು ಕೇಕ್ನ ನೀವು ಯಾವ ರೀತಿ ಕಟ್ ಮಾಡ್ತೀರೋ ಆ ಥರ ನಿಮಗೆ ಎಲ್ಲೂ ವೇರಿಯೇಷನ್ಸ್ ಆಗ್ದಂಗೆ ನೀಟಾಗಿ ಅಲೈನ್ಮೆಂಟ್ ಇಲ್ಲದೆ ಕಟ್ ಮಾಡ್ತೀವಿ.
ಹಾ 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 ಓಕೆ. ಇದು ಕಟಿಂಗ್ ಮಿಷಿನ್.
ಏನಿಲ್ಲ, 5-10 ಮಿನಿಟ್ಸಲ್ಲೆಲ್ಲ ನಿಮ್ಗೊಂದು ಬೋರ್ಡ್ನ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡಿಬಿಟ್ಟು ಮೆಷರ್ಮೆಂಟ್ಸಿಗೆ ನಾವೇನು ಮಾಡ್ತೀವಿ, ಸ್ಕೇಲ್ ಅಪ್ ಮಾಡಿಬಿಟ್ಟು ಸೊ ಜಸ್ಟ್ ಸ್ಲೈಡ್ ಮಾಡೋದಷ್ಟೇ.
ಹಾ ಹಾ ಓಕೆ
ಆ ಮೆಜರ್ಮೆಂಟ್ಸ್ಗೆ ಆ 5 ಡೇಸ್ಗೆಲ್ಲ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆಗುತ್ತೆ.
ಓಕೆ
ಈ ಮಷಿನ್ಗೆ ಇವನೇ ಮ್ಯಾಮ್ ರಾಜ ಸಿಂಹ.
ಓಕೆ.
ಈಗ ಮಷಿನ್ ಮಾಡೋ ಕೆಲಸನೇ ಬೇರೆ, ನಾವು ಮ್ಯಾನ್ಯುವಲ್ ಮಾಡೋ ಕೆಲಸನೇ ಬೇರೆ, ಮ್ಯಾಚಿಂಗ್ ಇರುತ್ತೆ.
ಹೌದು. Okay okay.
So ಈ ಸೈಡಲ್ಲಿ ಹಾಕೋದಕ್ಕೋಸ್ಕರ ಮಾಡಿದ್ದೀವಿ.
Karnataka all over India wise ಯಾವ ತರ?
ನಾವು ಇವಾಗ ಕರ್ನಾಟಕ ಸರ್ವಿಸ್ ನಾವು ತೀರ್ಥಹಳ್ಳಿ ಮಾಡಿದ್ದೀವಿ, ಕುಂದಾಪುರದಲ್ಲಿ ಮಾಡಿದ್ದೀವಿ, ಉಡುಪಿನಲ್ಲಿ ಮಾಡಿದ್ದೀವಿ, ತುಮಕೂರು ಮಾಡಿದ್ದೀವಿ.
ಹ್ಮ್ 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 ಹ್ಮ್
ನಿಮ್ಮ ಚಾನಲ್ ಮೂಲಕ ಬಂದರೆ 100% 5% ಡಿಸ್ಕೌಂಟ್ ಮಾಡೇ ಮಾಡ್ಕೊಡ್ತೀವಿ.
ಎಸ್, ಖಂಡಿತ. ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಿದ್ದೀರಾ KANNADA HUB YouTube channel. ನಾನು ರೂಪಾ ಚಂದ್ರು. ನಮ್ಮೆಲ್ರಿಗೂ ಕೂಡ ಒಂದು ಮನೆ ಕಟ್ಟಬೇಕು, ಮದುವೆ ಮಾಡಬೇಕು ಅನ್ನುವ ಗಾದೆ ನೆನಪಾಗುತ್ತೆ. ಸೊ ಮನೆ ಅಂದ ತಕ್ಷಣ ನಮ್ಮ ಕನಸಿನ ಮನೆ ಅನ್ನೋದು ನೆನಪಾಗುತ್ತೆ, ಒಂದು ಪುಟ್ಟದಾದಂಥ ಸೂರನ್ನ ಹೊಂದಬೇಕು ಅಂತ. ಆದ್ರೆ ಯಾವ ರೀತಿಯಾಗಿ ಮನೆ ಕಟ್ಟಬೇಕು, ಮನೆ ಒಳಗಿರುವಂಥ ಇಂಟೀರಿಯರ್ ಡಿಸೈನ್ ಯಾವ ರೀತಿಯಾಗಿರ್ಬೇಕು, ಸುಮ್ಮನೆ ಮನೆ ಕಟ್ಟೋದಕ್ಕೂ ಒಳಗಡೆ ಮನೆ ಬಹಳ ಸುಂದರವಾಗಿ ಕಾಣೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ಸೊ ನಾನಿವತ್ತು ಯಾಕೆ ಇವತ್ತು ಮನೆ ವಿಚಾರವಾಗಿ ಮಾತಾಡೋದಕ್ಕೆ ಬಂದೀನಿ ಅಂದರೆ, ನಿಮ್ಮೆಲ್ರಿಗೂ ಬ್ಯೂಟಿಫುಲ್ ಹೌಸ್ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು, ಒಳಗಡೆ ಇರುವಂಥ ಇಂಟೀರಿಯರ್ ಡಿಸೈನ್ ಯಾವ ರೀತಿಯಾಗಿ ನೀವು ಮಾಡಿಸ್ಕೊಳ್ಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನಾನಿವತ್ತು ಇರುವಂಥದ್ದು ನೋಡಿ SLP interiors ಅಲ್ಲಿ. ಸೊ ಪ್ರಮುಖವಾಗಿ ಇದು ಬರೋದು ನೆಲಮಂಗಲದ ವಾಜರಹಳ್ಳಿ ಪಕ್ಕದಲ್ಲಿ. ಸೊ ಒಳಗಡೆ ಹೋಗೋಣ, ಯಾಕಂದ್ರೆ ನಿಮ್ಮ ಸುಂದರವಾದಂತಹ ಕನಸಿನ ಮನೆಯನ್ನ ನಿರ್ಮಾಣ ಮಾಡ್ಕೊಳ್ಬೇಕು ಅಂತಂದ್ರೆ ಇಂಟೀರಿಯರ್ ತುಂಬಾ ಚೆನ್ನಾಗಿದ್ರೇನೆ ನಮಗೆ ಕ್ವಾಲಿಟಿ ಕ್ವಾಂಟಿಟಿ ವೈಸ್ ಕೊಟ್ರೇನೆ ನಮಗೆ ಇಷ್ಟ ಆಗೋದು. ಸೊ ಹಾಗಿದ್ರೆ ಒಳಗಡೆ ಯಾವ ರೀತಿ ಪ್ರೋಸೆಸ್ ಆಗುತ್ತೆ, ಹಾಗೆ ಇಂಟೀರಿಯರ್ ವರ್ಕ್ ಯಾವ ರೀತಿ ನಡೆಸಲಾಗುತ್ತೆ, ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ, ಅವರ ಪ್ರೋಸೆಸ್ ವೈಸ್ ಎಲ್ಲ ಡೀಟೇಲ್ಸನ್ನ ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ಮತ್ತೆ ಯಾಕೆ ತಡ, ಬನ್ನಿ ಹೋಗೋಣ. ಸೊ ಈಗಾಗಲೇ ನಮ್ಮ ಮನೆ ತುಂಬ ಆಕರ್ಷಣೀಯವಾಗಿ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು ಅಂತಂದರೆ ಇಂಟೀರಿಯರ್ ವರ್ಕ್ ತುಂಬಾ ಮುಖ್ಯ ಆಗಿರುತ್ತೆ. ಆದರೆ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅನ್ನೋದು ನಮಗೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ನಾವೇನೋ ಹೇಳ್ಬಿಡ್ತೀವಿ ನಮಗೆ ಈ ಡಿಸೈನ್ ಬೇಕು ಆ ಡಿಸೈನ್ ಬೇಕು ಅಂತ, ಬಟ್ ತಂದು ಕೊಡೋರು ನಿಜವಾಗ್ಲೂ ಕೂಡ ನಮಗೆ ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಕೊಡ್ತಾರೆ ಅನ್ನೋದಕ್ಕೆ ಏನು ನಂಬಿಕೆ ಇರುತ್ತೆ? ಸೊ ಕಣ್ಣಾರೆ ಕಂಡ್ರೆ ಅಲ್ವಾ, ಕೆಲವೊಂದ್ಸತಿ ನಾವು ಕಣ್ಣಾರೆ ನೋಡಿದ್ದು ಕೂಡ ಸುಳ್ಳಾಗಿರುತ್ತೆ. ಸೊ ಹಾಗಾಗಿ ನಾನೇ ಸ್ವತಃ SLP ಇಂಟೀರಿಯರ್ಸ್ಗೆ ಕರ್ಕೊಬಂದಿರುವಂಥದ್ದು. ಸೊ ನೋಡ್ತಾ ಇದ್ದೀರಾ ಇಲ್ಲಿರುವಂತಹ ಪ್ರೋಸೆಸ್ ವೈಸ್ ಹೇಗಾಗ್ತಾ ಇದೆ ಅಂತ.
ಮತ್ತೆ ಯಾಕೆ ತಡ? ಈ ವರ್ಕ್ನ ಪ್ರೋಸೆಸ್ ಹೇಗೆ ನಡೆಯುತ್ತೆ, ಹಾಗೆ ಎಷ್ಟು ಮನೆಗಳನ್ನ ಈಗಾಗಲೇ ಇಂಟೀರಿಯರ್ ಡಿಸೈನ್ ಮಾಡಲಾಗಿದೆ, ಸೊ ಪ್ರತಿಯೊಂದನ್ನು ಕೂಡ ಇಲ್ಲಿನ ಓನರ್ ಆದಂತಹ ಶರಣ ಅವ್ರ ಹತ್ರ ಪಡ್ಕೊಳ್ಳೋಣ ಬನ್ನಿ. ಹಾಗಾದ್ರೆ ಹಾಯ್ ಸರ್, ಹೇಗಿದ್ದೀರಾ?
ಹಾಯ್ ಮ್ಯಾಮ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ, thank you. ಒಂದು ಬ್ಯೂಟಿಫುಲ್ ಮನೆ, ಆ ಮನೆ ಒಳಗಡೆ ಹೋದ ತಕ್ಷಣ ವಾವ್ ಎಷ್ಟು ಚೆನ್ನಾಗಿದೆಯಪ್ಪ ಇಂಟೀರಿಯರ್ ವರ್ಕ್ ನೋಡಿದ ತಕ್ಷಣ ನಮ್ಗೆ ಹಾಗೆ ಖುಷಿ ಆಗ್ಬಿಡ್ಬೇಕು, ಯಾರು ಮಾಡಿದ್ದು ಏನು ಅಂತ. ಸೊ ನನಗೆ ನಿಮ್ಮ ಕಂಪನಿ ಬಗ್ಗೆ ಕೇಳಿದಾಗ ಸೊ ಹೇಗೆ ಪ್ರೋಸೆಸ್ ನಡೆಯುತ್ತೆ ಏನು ಅಂತ ಹೇಳ್ಬಿಟ್ಟು ಸ್ವಲ್ಪ ತಿಳ್ಕೊಳ್ಳೋಂಥ ಕ್ಯೂರಿಯಾಸಿಟಿ ಇತ್ತು.
ಓಕೆ ಮ್ಯಾಮ್.
ಹೇಳಿ ನಿಮ್ಮ ಕಂಪನಿ ಬಗ್ಗೆ.
ಮ್ಯಾಮ್, ಈಗ ಇದ್ದೇ ಇರುತ್ತೆ, ಒಂದು ಮನೆ ಅಂತ ಕಟ್ಸಿದ್ಮೇಲೆ ಇಂಟೀರಿಯರ್ಸ್ ಹೀಗೆ ಬರಬೇಕು.
ಎಸ್.
ಏಕೆಂದರೆ ಫ್ರೆಂಡ್ಸ್ ಆಗಲಿ, ರಿಲೇಟಿವ್ಸ್ ಆಗಲಿ, ಗೃಹಪ್ರವೇಶಕ್ಕೆ ಕರೆದಾಗ ಅವ್ರ ಮನೆಗೆ ಹೋದಾಗ ವಾವ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸುತ್ತ ನೋಡೇ ನೋಡ್ತಾರೆ, ಒಂದು ಎಲ್ಲಿ ಏನು ಮಿಸ್ಟೇಕ್ಸ್ ಆಗಿದೆ, ನಮ್ಮ ಮನೆಗೆ ಈ ಪ್ಲೇಸ್ಗೆ ಏನು ಬರ್ಬೋದು, ಏನು ಯಾವ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಪ್ರತಿಯೊಬ್ಬರಿಗೂ ಒಂದು ಕನಸು, ಒಂದು ಆಸೆ ಅಂತ ಇದ್ದೇ ಇರುತ್ತೆ.
ಹ್ಮ್ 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 ಎಸ್.
ಅದೆಲ್ಲ ಮಾಡೋದಕ್ಕೆ ಒಂದು ಟೀಮ್, ಒಂದು ಕಂಪ್ನಿ, ಇಲ್ಲ ಒಬ್ಬರು ವೆಂಡರ್ ಅಂತ ಯಾರಾದ್ರೂ ಒಬ್ರು ಇರಲೇಬೇಕು.
ಖಂಡಿತ ಹೌದು.
ಸೊ ಅದಕ್ಕೆ SLP interiors ಅದಕ್ಕೆ ಯಾವಾಗಲೂ ಬಗ್ದಾಗಿರ್ತಾರೆ.
ಓಕೆ ಓಕೆ.
ಸೊ ಅದು
ಈಗ ನಾನು ಒಳಗೆ ಬರ್ತಾ ಇದ್ದಾಗ ಸೊ ನನಗೆ ಕಾಣಿಸಿದ್ದು ಕೆಲವೊಂದಿಷ್ಟು ಮಿಷನ್ಸ್ಗಳು. ಸೊ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಹೇಗೆ ವರ್ಕ್ ಮಾಡ್ತೀರಾ, ಹೇಗೆ ಅಲ್ಲಿ ಪ್ರೋಸೆಸ್ ಆಗುತ್ತೆ, ಯಾವ ರೀತಿ ವರ್ಕ್ ನಡೆಯುತ್ತೆ ಅಂತ ಗೊತ್ತಿಲ್ಲ. ಸೊ ಇದು ಯಾವ ವುಡ್ ಏನು ಕೇಳ್ಬೋದಾ ನಾನು? ಇದನ್ನ ಏನಕ್ಕೋಸ್ಕರ ಇಲ್ಲಿ ಇಟ್ಟಿದ್ದೀರಾ, ಈ ಥರ ಕಟ್ಟಿಂಗ್ ಯಾಕೆ ಮಾಡಲಾಗಿದೆ?
ಮ್ಯಾಮ್ ಇದೆಲ್ಲ ಓಕೆ. ಇನ್ನು ಫಸ್ಟಿಂದ ಹೇಳ್ಬೇಕಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ರು ಕೇಳ್ತಾರೆ, ಈಗ ಕಂಪ್ಲೀಟ್ ಮನೆಯಲ್ಲಿ ಕಂಪ್ಲೀಟ್ ಆಗಿದೆ, ಇಂಟೀರಿಯರ್ಸ್ ಮಾಡಿಸ್ಬೇಕಂತ ಹೇಳ್ತಾರೆ.
ಹೌದು. ಓಕೆ. ಹ್ಮ್ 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 ಹ್ಮ್
ಸೊ ನಾವೇನು ಮಾಡ್ತೀವಿ, ಸೈಟ್ ವಿಸಿಟ್ ಮಾಡಿ ಅವ್ರ ರಿಕ್ವೈರ್ಮೆಂಟ್ಸ್ ಏನಿದೆ ತಿಳ್ಕೊತೀವಿ.
ಎಸ್,
ಆಮೇಲೆ ಅವ್ರ ಟೇಸ್ಟ್ ಏನಂತ ತಿಳ್ಕೊಬೇಕು ಮೇಯ್ನು. ಈಗ ಬರೀ ಅವ್ರು ದುಡ್ಡು ಕೊಡ್ತಾರೆ ನಾವು ಕೆಲಸ ಮಾಡೋದಲ್ಲ, ಅವ್ರಿಗೇನು ಅವ್ರ ಟೇಸ್ಟ್ ಯಾವ ಥರ ಇರುತ್ತೆ, ಸೊ ಅವ್ರಿಗೆ ಏನು ರಿಕ್ವೈರ್ಮೆಂಟ್ಸ್ ಇರುತ್ತೆ, ಅವ್ರ ಮನೇಲಿ ಯಾವ ಥರ ಮಕ್ಕಳಿದ್ರೆ ಇಲ್ಲ ದೊಡ್ಡವರಿದ್ರೆ ಅವ್ರಿಗೆ ಏನು ಯಾವ ಥರ ರಿಕ್ವೈರ್ಮೆಂಟ್ಸ್ ಏನಿರುತ್ತೆ ಅದನ್ನ ತಿಳ್ಕೊಬೇಕು.
ಖಂಡಿತ. ಹ್ಮ್ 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 ಓಕೆ,
ಅದಾದಮೇಲೆ ಅದೇ ರಿಕ್ವೈರ್ಮೆಂಟ್ಸ್ ತಕ್ಕಂಗೆ ಮೆಜರ್ಮೆಂಟ್ಸ್ ಇರುತ್ತೆ. ಸೊ ಎಲ್ಲಿ ಪ್ಲೇಸ್ಮೆಂಟ್ಸ್ ಬಹಳ ಮುಖ್ಯ ಆಗುತ್ತೆ ಇಂಟೀರಿಯರ್ಸ್ ಅದರಲ್ಲಿ.
ಖಂಡಿತ ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಪ್ರಕಾರ ನಾವೇನು ಮಾಡ್ತೀವಿ, ಒಬ್ಬ ಆರ್ಕಿಟೆಕ್ಟ್ನ ಕರ್ಕೊಂಡೋಗಿ ಒಂದು ನೀಟಾಗಿ ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿಸ್ತೀವಿ.
ಹ್ಮ್ ಹ್ಮ್ ಓಕೆ.
ಸೊ ಒನ್ಸ್ ಅವ್ರಿಗೆ ಡಿಸೈನ್ಸ್ ಎಲ್ಲ ಓಕೆ ಆಯ್ತಾದ್ಮೇಲೆ ಸೊ ನಾವೇನು ಮಾಡ್ತೀವಿ, ಮೆಟೀರಿಯಲ್ ರಿಕ್ವೈರ್ಮೆಂಟ್ಸ್ ತೆಗಿತೀವಿ.
ಹ್ಮ್ ಹ್ಮ್
ಸೊ ಒಂದು ಮನೆಗೆ ಎಷ್ಟು ರಿಕ್ವೈರ್ಮೆಂಟ್ಸ್ ಬೇಕಾಗುತ್ತೆ, ಎಷ್ಟು ಪ್ಲೈವುಡ್ ಬೇಕಾಗುತ್ತೆ, ಅದೆಲ್ಲ ರಿಕ್ವೈರ್ಮೆಂಟ್ಸ್ ತೊಗೊಂಡು ಅದಾದಮೇಲೆ ಏನು ಮಾಡ್ತೀವಿ, ಇಲ್ಲಿಂದ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ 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 ಓಕೆ. ಸೂಪರ್. ಓಕೆ, ಸೊ ಈಗ ಇಲ್ಲಿರುವಂತ ವುಡ್ನೆ ನೀವು ಬಳಸೋದು ಪ್ರತಿಯೊಂದು ಇಂಟೀರಿಯರ್ಗೆ?
ಹೌದು, ಇದು ರಾ ಮೆಟೀರಿಯಲ್ಸ್. ಹೌದು ಹೌದು
ಇದೆಲ್ಲ ರಾ ಮೆಟೀರಿಯಲ್ಸ್. ಇದನ್ನ ನೆಕ್ಸ್ಟ್ ನೀವು ಅಂದ್ರೆ ಡಿಸೈನ್ ಮಾಡೋದಕ್ಕೆ ಪ್ರೋಸೆಸ್ ಮಾಡೋಕೆ ಬಳಸ್ತೀರಾ?
ಹೌದು.
ಇದು ಯಾವ್ದು ಮರದ ಹೆಸರೇನಿದೆ ಸರ್?
ನೀಮ್ ಪ್ಲೈವುಡ್ ಮ್ಯಾಮ್. ಕಂಪ್ನಿ ಬಂದು Kanyan, VS, Century, Green Ply.
ಇದೆಲ್ಲ ಅದೇನಾ? Okay okay.
Customer ಯಾವ್ದು ರಿಕ್ವೈರ್ಮೆಂಟ್ಸ್ ಬ್ರ್ಯಾಂಡ್ ಕೇಳ್ತಾರೆ ಆ ರಿಕ್ವೈರ್ಮೆಂಟ್ಸ್ ಮಾಡ್ಕೊಡ್ಬೋದು.
ಓ, ಅವ್ರು ಕೇಳಿದ ಬ್ರ್ಯಾಂಡಲ್ಲೇ ಮಾಡ್ಕೊಡ್ತೀರಾ ನೀವು?
ಇಲ್ಲಾಂದರೆ ಇಲ್ಲ ಸರ್ ನಮ್ಗೆ ಬಡ್ಜೆಟ್ ಇದೆ, ಒಳ್ಳೆ ಕ್ವಾಲಿಟಿ ಹಾಕಿ ಮಾಡ್ಕೊಡಿ ಅಂದರೆ ಅದನ್ನು ಕೂಡ ಮಾಡ್ಕೊಡ್ತೀವಿ ನಾವು,
ಓಕೆ ಓಕೆ. ಹ್ಮ್ ಹ್ಮ್ ಓಕೆ, ನೀವು ಅದಕ್ಕೆ ಎಲ್ಲ ತರದ ಐಡಿಯಾಸ್ ಕೊಡ್ತೀರಾ ಹಾಗಿದ್ರೆ ಮುಂಚೆನೆ?
ಕೊಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಅವ್ರು ಏನು ಮಾಡ್ತಾರೆ, ಒಂದು ಮನೆಗೆ ಹೋಗ್ತಾರೆ, ಸೊ ನನಗೆ ಇದೇ ಥರ ಬೇಕಂತೇಳಿ ಆ ಟೇಸ್ಟ್ ಮೇಲೆ ಕೇಳ್ತಾರೆ.
ಓಕೆ. ಹ್ಮ್ ಹ್ಮ್
ನಾವೇನು ಮಾಡ್ತೀವಿ, ಆ ರಿಕ್ವೈರ್ಮೆಂಟ್ಸ್ ಆ ಸೈಟಿಗೆ ಮ್ಯಾಚ್ ಆಯಿತು ಅಂದರೆ ಖಂಡಿತ ಅವ್ರು ಏನು ರಿಕ್ವೈರ್ಮೆಂಟ್ಸ್ ಕೇಳ್ತಾರೆ ಅದೇ ಥರ ಮಾಡ್ಕೊಡ್ತೀವಿ ಡಿಸೈನ್ಸ್ನ.
ಓಕೆ.
ಇಲ್ಲ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ, ಸ್ವಲ್ಪ ಒಂದೇ ಥರ ಕಾಪಿ ಮಾಡಿದ್ರೆ ಏ ಅಲ್ಲಿರೋ ಮನೆಯನ್ನೇ ಕಾಪಿ ಮಾಡಿದೆ ಅಂತ ಹೇಳಿ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು ಹೌದು.
ಸೊ ನಾವೇನು ಮಾಡ್ತೀವಿ, ಆಲ್ಟರ್ನೇಟ್ ಮಾಡಿ ಸೊ ಅವ್ರಿಗೆ ಯಾವ ಥರ ಚೇಂಜಸ್ ಮಾಡಬೇಕು ಚೇಂಜಸ್ ಮಾಡಿ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಕೊಡ್ತೀವಿ.
ಹ್ಮ್ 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 ಓಕೆ, ನನಗೆ ಇಲ್ಲಿ ಕೆಲವೊಂದಿಷ್ಟು ಮೆಷಿನ್ಸ್ಗಳು ಕಾಣಿಸ್ತಾ ಇದೆ. ಸೊ ಇದೇನು ಪ್ರೋಸೆಸ್ ಇದು, ಯಾವ ಥರ ಪ್ರೋಸೆಸ್ ನಡೆಯುತ್ತೆ? Because ಇಲ್ಲಿ ನೋಡ್ತಾ ಇದ್ದೀನಿ ಏನೋ ಗಮ್ ಹಾಕ್ತಿದ್ದಾರೆ, ಬಟ್ ಏನು ಪ್ರೋಸೆಸ್ ಮಾಡ್ತಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ.
ಹೌದು ಹೌದೌದು ಮ್ಯಾಮ್, ಯೂಶ್ವಲಾಗಿ ಟು ಬಿ ಫ್ರ್ಯಾಂಕ್ ನಾವು ಮುಂಚೆ ಮ್ಯಾನ್ಯುವಲ್ ಮಾಡ್ತಾ ಇದ್ವಿ, ಇನ್ the Sense on ಸೈಟಲ್ಲೇ ಮಾಡ್ತಾ ಇದ್ವಿ.
okay. ಹ್ಮ್ ಹ್ಮ್ ಹ್ಮ್
ಸೊ ಕನ್ವೆನ್ಷನಲ್ ಮೆಥಡಲ್ಲಿ ನಾವೇನು ಮಾಡ್ತಾ ಇದ್ವಿ, ಗಮ್ನ ಹಾಕ್ಬಿಟ್ಟು ಈ ಪಟ್ಟಿನಲ್ಲಿ ತೊಗೊಂಡು ಫುಲ್ ಸ್ಪ್ರೆಡ್ ಮಾಡಿ ಆಮೇಲೆ ಲ್ಯಾಮಿನೇಟ್ ಹಾಕ್ತಾ ಇದ್ವಿ.
ಹ್ಮ್ ಓಕೆ,
ಸೊ ಅವಾಗ ಸ್ವಲ್ಪ ಬಬಲ್ಸ್ ಬರೋ ಚಾನ್ಸಸ್ ಇತ್ತು. ಈಗ ನೀವೇ ನೋಡಿದ್ರಿ ವೆದರ್ ಯಾವ ಥರ ಇದೆ, ಕಡಿಮೆ ವೆದರ್ ಇದ್ದಾಗ ನಿಮಗೆ ಬಾಂಡಿಂಗ್, ಈ ಪ್ಲೈವುಡ್ಗೂ ಮತ್ತು ಲ್ಯಾಮಿನೇಟ್ ಶೀಟ್ಸ್ಗೂ ಬಾಂಡಿಂಗ್ ಆಗೋ ಸಾಧ್ಯತೆ ಸ್ವಲ್ಪ ಕಡಿಮೆ ಆಗ್ತಾ ಇತ್ತು.
ಎಸ್ ಎಸ್ ಎಸ್, ಖಂಡಿತ ಖಂಡಿತ. ಹ್ಮ್ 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 ಹ್ಮ್
ಸೊ ನಾವು ಲ್ಯಾಮಿನೇಟ್ ಶೀಟ್ಸ್ ಎಲ್ಲ ಹಾಕಿ ನಾಳೆ ದಿನ ತೆಗೆದಾಗ ಬಬಲ್ಸ್ ಬಂದಾಗ ಸುಮ್ಮನೆ ತಿರ್ಗಾ ಅದನ್ನು ತಿರ್ಗಾ ಏನೋ ಅದಕ್ಕೆ ಸೊಲ್ಯೂಷನ್ ಅಂತ ಇಲ್ಲ, ತಿರ್ಗಾ ಪಿನ್ ಮಾಡಿ ಗಮ್ ಹಾಕಿ ಅದು ಮಾಡೋದಕ್ಕಿಂತ ಸೊ ನಾವೇನು ಮಾಡ್ತೀವಿ ಇವಾಗ ಕಂಪ್ಲೀಟ್ ರೋಲರಲ್ಲೆಲ್ಲ ಫೆವಿಕಾಲ್ ಎಲ್ಲ ಹಾಕಿ.
ಹ್ಮ್ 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 ಓಕೆ. ಹ್ಮ್ ಓ, ಈ ಥರ ಪ್ರೋಸೆಸ್. ಓಕೆ, ಹಾಂ,
ಹೌದು. ಸೊ ಇವಾಗ ಏನು ಈಗ ಇದಕ್ಕೂ ಪ್ಲೈವುಡ್ಗೂ ಮತ್ತು ಲ್ಯಾಮಿನೇಟ್ಗೆ ನೀಟಾಗಿ ಬಾಂಡಿಂಗ್ ಆಗುತ್ತೆ.
ಓಕೆ.
ಸೊ ಈ ಮೆಟೀರಿಯಲ್ನ ನಾವೇನು ಮಾಡ್ತೀವಿ, ಇದಕ್ಕೆ ಬಂದು ಪೇಸ್ಟಿಂಗ್ ಮಷೀನ್ ಅಂತೀವಿ.
ಹ್ಮ್ ಹ್ಮ್ ಓ, ಇದು ಏನಂತ ಕರೀತಾರೆ?
ಹಾಂ ಹೌದು, ಈ machine pasting machine, cold press ಅಂತ ಮಷಿನ್ ಸ್ಪೆಸಿಫಿಕೇಶನ್ಸು.
Pasting machine. Okay ಓಕೆ.
ಸೊ ಈ ಮಷೀನಿಗೆ ನಾವು ಆಲ್ಮೋಸ್ಟ್ ಒಂದು 8 ಅವರ್ಸ್ ಈ ಮಷೀನಲ್ಲಿ ಇಡ್ತೀವಿ.
ಓ, ಹಾಂ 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 8 ಅವರ್ಸ್ ಬೇಕಾ ಇದಕ್ಕೆ?
ಸೊ ಈ ಮಷೀನ್ ಬಂದು 8 ಅವರ್ಸ್ ಬೇಕಾಗುತ್ತೆ ಮ್ಯಾಮ್.
ಯಾಕೆ 8 ಅವರ್ಸ್ ಬೇಕು?
ಮುಂಚೆ ನಾವೆಲ್ಲ ಏನು ಮಾಡ್ತಾ ಇದ್ವಿ, ಇವತ್ತು ಗಮ್ ಹಾಕ್ಬಿಟ್ಟು ಒಂದಿನ 2 ದಿನ ಬಿಡ್ತಾ ಇದ್ವಿ.
ಹಾಂ ಹಾಂ ಓಕೆ.
ಸೊ ನಮಗೆ ಪ್ರೊಡಕ್ಷನ್ ಡಿಲೇ ಆಗ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ನಾವು ಮಾಡೋದ್ರಿಂದ ಸೊ ಆಲ್ಮೋಸ್ಟ್ ನಿಮಗೆ 8 ಅವರ್ಸ್ ಪ್ರೆಷರ್ ಇರುತ್ತೆ.
ಹ್ಮ್ ಹ್ಮ್
50 ಟನ್ ಆಲ್ಮೋಸ್ಟ್ 50,000 kg pressure ಹಾಕುತ್ತೆ.
ಓಕೆ ಓಕೆ.
ಸೊ ಪ್ರೆಷರ್ ಹಾಕಿದಾಗ ನಿಮಗೆ ಪ್ಲೈವುಡ್ಗಾಗಲಿ ಲ್ಯಾಮಿನೇಟ್ಗಾಗಲಿ ಮಧ್ಯದಲ್ಲಿ ಏನೇ ಏರ್ ಬಬಲ್ಸ್ ಇರಲಿ, ಏರ್ ಔಟ್ ಇರಲಿ, ಆಚೆ ಏರ್ ಔಟ್ ಆಗಿಬಿಡುತ್ತೆ.
ಓ, ಹ್ಮ್ ಹ್ಮ್
ಸೊ ನಿಮ್ಗೆ ಎಲ್ಲೂ ಬಬಲ್ಸ್ ಆ ಥರದ್ದೆಲ್ಲ ಏನು ಬರಲ್ಲ.
ಓಕೆ, ಫೈನ್. ಓಕೆ, ಈಗ ಇದು 8 ಅವರ್ಸ್ ಮಿನಿಮಮ್ ಇರಲೇಬೇಕು.
ಹೌದು ಮ್ಯಾಮ್, ಮಿನಿಮಮ್ 8 ಅವರ್ಸ್ ಇರಲೇಬೇಕು.
8 ಅವರ್ಸ್.
8 ಅವರ್ಸ್ ಆದಮೇಲೆ ನಾವು ರಿಮೂವ್ ಮಾಡೋದು.
ಈಗ ಇದು ಕಂಪ್ಲೀಟ್ ಆಗಿರೋದು ಯಾವ್ದಾದ್ರು ಇದೆಯಾ ಇಲ್ಲಿ?
ಹಾಂ, ಆಲ್ಮೋಸ್ಟ್ ಎಲ್ಲ ಇದೇನೆ ನಿಮಗೆ ಆಲ್ಮೋಸ್ಟ್ ಎಲ್ಲಿ ಎಲ್ಲಿ ಸರ್ಚ್ ಮಾಡಿದ್ರು ನಿಮಗೆ ಬಬಲ್ಸ್ ಆಗಲಿ ಏನು ಕಾಣಿಸ್ಕೊಳ್ಳೋದಿಲ್ಲ.
ಇದೇನಾ? ಓಕೆ ಓಕೆ. ಓ, ಹಾಂ ಹಾಂ, ಎಸ್, ಖಂಡಿತ.
ಇದು ಫಿನಿಶ್ ಕಟ್ ಆಗಿರೋ ಪ್ರೋಸೆಸ್ ಇದು.
ಇದು ಫಿನಿಶ್ ಆಗಿರೋದು ನೋಡಿ, ಆಲ್ಮೋಸ್ಟ್ ಅಲ್ಲಿ 8 ಅವರ್ಸ್ ಇರ್ಬೇಕಂತೆ. 8 ಅವರ್ಸ್ ಆದ್ಮೇಲೆ ಈ ಥರದ್ದು ಫುಲ್ ರೆಡಿ ಆಗುತ್ತೆ. ಸೊ ನೋಡ್ತಾ ಇದ್ದೇನೆ, ಆಲ್ಮೋಸ್ಟ್ ಗೊತ್ತೇ ಆಗ್ತಾ ಇಲ್ಲ ಹೇಗೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್. ಸೊ ಇದೆಲ್ಲ ರೆಡಿ ಆಗಿರೋದಾ?
ಹೌದಾ ಮ್ಯಾಮ್, ಇದೆಲ್ಲ ರೆಡಿ ಆಗಿರೋದು.
ಓಕೆ.
ಈಗ ನೀವೇನು ನಾವು ಮಷಿನ್ಗೆ ಹಾಕಿದ್ವಿ, ಸೊ ನೆಕ್ಸ್ಟ್ ಡೇ ಏನು ಮಾಡ್ತೀವಿ, 8 ಅವರ್ಸ್ ಆದಮೇಲೆ ಅದು ಲಿಫ್ಟ್ ಅಪ್ ಮಾಡಿ ಅದು ಅಷ್ಟು ಮೆಟೀರಿಯಲ್ಸ್ನ ರಿಮೂವ್ ಮಾಡ್ತೀವಿ, ಆಚೆ ಪುಲ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ ಓಕೆ. ಅದಾದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ ಇದು ಫಸ್ಟ್ ಆಗುತ್ತೆ.
ಮ್ಯಾಮ್ ಇದು ಫಸ್ಟ್ ಪ್ರೊಸೀಜರ್. ಸೊ ಇದು ಫಸ್ಟ್, ಈ ಫ್ಯಾಕ್ಟ್ರಿನಲ್ಲಿ ಇದು first procedure.
Okay.
So next procedure ಬಂದು ಸೊ ಒಂದು ವಾರ್ಡ್ರೋಬ್ಗೆ ಯಾವ ಸೈಜ್ಗೆ ಎಲ್ಲಿ ಏನು ಕಟ್ ಮಾಡಬೇಕು, ಶೆಲ್ಫ್ಸ್ ಇರುತ್ತೆ, ಸೈಡ್ ಪ್ಯಾನಲ್ಸ್ಗಳಿರುತ್ತೆ, ಟಾಪ್ ಆಗಲಿ ಬಾಟಮ್ ಆಗಲಿ, ಅದಷ್ಟು ಪ್ಯಾನಲ್ಸ್ಗೆ ನಾವು ಲಿಸ್ಟ್ ರೆಡಿ ಮಾಡ್ಕೊಂಡಿರ್ತೀವಿ, ಮುಂಚೆನೇ ಮಾಡ್ಕೊಂಡಿರ್ತೀವಿ.
ಹ್ಮ್ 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 ಓಕೆ, ಮುಂಚೆನೆ.
ಈಗ ಅಳತೆ ಎಲ್ಲ ಮಾಡಿರ್ತೀವಿ, ಆ ಅಳತೆ ತಕ್ಕಂಗೆ ಕಟ್ ಮಾಡಬೇಕು.
ಓಕೆ, ಅಂದ್ರೆ ಅಳತೆ ಎಲ್ಲ ಮಾಡಿರ್ತೀರ? ಓಕೆ. ಹ್ಮ್ ಹ್ಮ್
ನಾವು ಮುಂಚೆ ಕನ್ವೆನ್ಷನ್ ಮೆಥಡಲ್ಲಿ ಏನು ಮಾಡ್ತಾ ಇದ್ವಿ, ಫಸ್ಟ್ ಒಂದು ರೂಮ್ ಮಾಡಿಬಿಟ್ಟು ಕಟ್ ಮಾಡಿ ಹಾಕ್ತಾಯಿದ್ವಿ.
ಹ್ಮ್ ಹ್ಮ್ ಓಕೆ.
ಸೊ ಈಗ ಆ ಥರ ಮಾಡಲ್ಲ.
ಹ್ಮ್
ಕಟ್ಟಿಂಗ್ ಲಿಸ್ಟ್ ಫುಲ್ಲು ಒಬ್ಬ ಆಪ್ರೇಟರ್ ಕೊಟ್ಟರೆ ಅವನೇನು ಮಾಡ್ತಾನೆ, ಲಿಸ್ಟ್ ನೋಡಿಕೊಂಡು ಕಂಪ್ಲೀಟ್ ಒಂದು ಕೇಕ್ನ ನೀವು ಯಾವ ರೀತಿ ಕಟ್ ಮಾಡ್ತೀರೋ ಆ ಥರ ನಿಮಗೆ ಎಲ್ಲೋ ವೇರಿಯೇಷನ್ಸ್ ಆಗ್ದಂಗೆ ನೀಟಾಗಿ ಅಲೈನ್ಮೆಂಟ್ ಇಲ್ಲದೆ ಕಟ್ ಮಾಡಿಕೊಡ್ತಾರೆ.
ಓಕೆ. ಹಾ, ಓಕೆ. ಇದು ಕಟಿಂಗ್ ಮಿಷಿನ್ ಇದು ಒಂದು ರೀತಿಯಾಗಿ.
ಇದು ಕಟ್ಟಿಂಗ್ ಮಷಿನ್
ಓಕೆ ಓಕೆ. ಇದು ಯಾವ ತರ ಪ್ರೋಸೆಸ್ ಆಗುತ್ತೆ? ಮೀನ್ಸ್ ಈಗ ಹಾ
ಮ್ಯಾಮ್. ಇವಾಗ ನೋಡಿ, ನಾವೇನು ಮಾಡ್ತಾ ಇದ್ವಿ ಮುಂಚೆ, ಒಂದು ಕಟಿಂಗ್ ಮಷಿನ್ ತಗೊಂಡು ಫುಲ್ ನಾವೇನೆ ಆ ಮಷೀನೇನೆ ನಾವು ಪುಷ್ ಮಾಡಿ ಪುಲ್ ಮಾಡಿ ಮಾಡ್ತಾ ಇದ್ವಿ, ಕಟ್ ಮಾಡಿ ಮಾಡ್ತಾ ಇದ್ವಿ.
ಕೈಲಿ, ಕರೆಕ್ಟ್.
ಸೊ ಇವಾಗ ಆ ಥರ ಮಾಡಲ್ಲ. ನಾವು ಒಂದು ಏನಿದೆಯೋ 4x8 panel, panel ತೆಗೆದು ಮಷಿನ್ ಮೇಲೆ ಇಟ್ಟು ಬ್ಲೇಡ್ ಒಂದ್ ಕಡೆ ಇರುತ್ತೆ, ಜಸ್ಟ್ ನಾವು ಸ್ಲೈಡ್ ಮಾಡೋದಷ್ಟೇ.
ಇದು ಜಾಸ್ತಿ ಕೆಲಸನೂ ಹಿಡಿಯೋದಿಲ್ಲ, ಬೇಗನೆ
ನಿಮ್ಗೆ ಆಲ್ಮೋಸ್ಟ್ ಒಂದು ಪ್ರಾಜೆಕ್ಟ್ ಮನೇಲಿ ಮಾಡೋದಕ್ಕೆ ಅಂತ ಹೋದ್ರೆ 4-5 ಮಂತ್ಸ್ ಅಂತ ಆಗುತ್ತೆ. ಬೇಡ, ಅದು ಬೇಡ. ಒಂದು ಪ್ಯಾನಲ್ ಕಟ್ ಮಾಡ್ಬೇಕಂತಂದ್ರೆ ಅಲ್ಲಿ ನಿಮ್ಗೆ ಅವರ್ ಗಟ್ಲೆನೇ ಆಗ್ಬೋದು. ಇದೇನಿಲ್ಲ, 5-10 ಮಿನಿಟ್ಸ್ ಅಲ್ಲೆಲ್ಲ ನಿಮ್ಗೊಂದು ಬೋರ್ಡ್ನ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡಿಬಿಡ್ಬೋದು. ಅಲ್ಲಿ ಸೈಟಲ್ಲಿ ಏನು ಮಾಡ್ತಿದ್ವಿ ನಾವು, ಲೈನ್ ಹಾಕಿ ಸ್ಕೇಲ್ ಹಾಕಿ ಮಾರ್ಕ್ ಮಾಡಿ ಆದ್ಮೇಲೆ ಕಟ್ ಮಾಡ್ತಾ ಇದ್ವಿ. ಇಲ್ಲ, ನಾವು ಆ ಥರ ಮಾಡಲ್ಲ. ಕಾಣಿಸ್ತಾ ಇದೆ, ಮೆಜರ್ಮೆಂಟ್ಸ್ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಆ ಮೆಜರ್ಮೆಂಟ್ಸ್ಗೆ ಗೇಜ್ ಹಾಕೊಂಡು.
ಓ, ಇಲ್ಲಿ ಮೆಜರ್ಮೆಂಟ್.
ಇದೇ ಮೆಜರ್ಮೆಂಟ್ಸ್ ಇದೆ. ಈ ಮೆಜರ್ಮೆಂಟ್ಸಿಗೆ ನಾವೇನು ಮಾಡ್ತೀವಿ, ಸ್ಕೇಲ್ ಅಪ್ ಮಾಡ್ಬಿಟ್ಟು ಸೊ ಜಸ್ಟ್ ಸ್ಲೈಡ್ ಮಾಡೋದಷ್ಟೇ. ಆ ಮೆಜರ್ಮೆಂಟ್ಸ್ಗೆ ಆ ಮೆಟೀರಿಯಲ್ ಕಟ್ ಆಗುತ್ತೆ.
Okay okay.